Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಫಸ್ಟಿಗೆ ಒಂದು receipe ನ ಶೇರ್ ಮಾಡ್ತಾ ಇದ್ದೀನಿ. receipe ragirotti ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ragirotti. ಈ ಬಿಸಿಲಲ್ಲಂತೂ ದೇಹಕ್ಕೆ ತುಂಬ ತಂಪು ರಾಗಿ. ಹಾಗಾಗಿ ನೈಟು ಡಿನ್ನರ್ಗೆ ನಾನು ಇಲ್ಲಿ ರಾಗಿ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಒಂದು 3 ಬಟ್ಲಷ್ಟು, ಅಂದರೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಇಷ್ಟರಲ್ಲಿ ನಮಗೆ 3 ಜನಕ್ಕಾಗುವಷ್ಟು ಒಂದು ಎರಡೆರಡು ಮೂರು ಮೂರು ಅಂದ್ರೂ ಕೂಡ ಒಂದು 10 ರೊಟ್ಟಿ ಆಗುವಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು, ಅರ್ಧ ಕಪ್ಪಷ್ಟು ನಾನು ಒಂದು ಇದನ್ನು ಹಾಕೋತಾ ಇದ್ದೀನಿ, ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಯಾಕಂದರೆ ಅದು ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕಲ್ವ, ಹಾಗಾಗಿ ಹಾಕ್ಕೊಂಡು ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆನಂತರ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕೋಬೇಕಾಗತ್ತೆ. ಜೀರಿಗೆ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಜೀರ್ಣ ಅಂದರೆ ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಸಬ್ಸಿಗೆ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸಬ್ಸಿಗೆ ಸೊಪ್ಪು ತುಂಬ ಟೇಸ್ಟು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಹೆಲ್ದಿಯಾಗಿರುತ್ತೆ. ಹಾಗಾಗಿ ನಾನಿವಾಗ ಸಬ್ಸಿಗೆ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋವಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಈರುಳ್ಳಿ ಸಾಮಾನ್ಯವಾಗಿ ನೀರು ಬಿಟ್ಕೊಳ್ಳೋದ್ರಿಂದ ಫಸ್ಟು ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಇದನ್ನು ಕಲಿಸ್ಕೋಬೇಕಾಗತ್ತೆ. ಈರುಳ್ಳಿಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಅಬ್ಸರ್ಬ್ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ನಾವು ಈರುಳ್ಳಿ ಎಲ್ಲ ಹಾಕಿ ಏನೂ ಕಲಿಸದೆ ಹಾಗೆ ಕಲಿಸ್ಕೊಂಡ್ಬಿಟ್ರೆ ತುಂಬ ತೆಳುವು ಆಗಿಬಿಡುತ್ತೆ ಹಿಟ್ಟು. ಆಗ ಅದಕ್ಕೋಸ್ಕರ ನಾನು ಈರುಳ್ಳಿ ಹಾಕಿದ ತಕ್ಷಣ ಚೆನ್ನಾಗಿ ಅದನ್ನು ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡು ಆನಂತರ ನಾನಿಲ್ಲಿ ಪಕ್ಕದಲ್ಲಿ ಬಿಸಿ ನೀರನ್ನ ಇಟ್ಟಿದ್ದೀನಿ. ಆದಷ್ಟು ನೀವು ಉಗುರು ಬೆಚ್ಚಗಿನ ನೀರಲ್ಲಿ ಕಲಿಸ್ಕೊಂಡ್ರೆ ರೊಟ್ಟಿ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ನೀರು ಬಿಸಿ ಇರುತ್ತೆ, ಕೈಯಲ್ಲೆಲ್ಲ ಮುಟ್ಟೋಕೆ ಹೋಗಬೇಡಿ. ಸ್ವಲ್ಪ ಒಂದು ಸ್ಪೂನಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸ್ವಲ್ಪ ಉಗುರು ಬೆಚ್ಚಗಿನ ನೀರಿದ್ರೂ ಓಕೆ, ಇಲ್ಲಾಂದರೆ ಸ್ವಲ್ಪ ಬಿಸಿ ಇದ್ದರೂ ಪರವಾಗಿಲ್ಲ. ಏಕೆಂದರೆ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ ಬಿಸಿ ನೀರು ಹಾಕೋದ್ರಿಂದ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಕಲಸೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿಕೊಂಡು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ.
ಸೊ ಈ ರೀತಿ ಕಲಸೋದ್ರಿಂದ ನಿಮಗೆ ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ರೊಟ್ಟಿನೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಹಿಟ್ಟು ಕಲಸಾದ್ಮೇಲೆ ಒಂದು ಹಾಫ್ ಆನ್ ಅವರು ನಾವು ಇದನ್ನು ಕಲಸಿ ಇಡಬೇಕಾಗತ್ತೆ. ಸೊ ಹಿಟ್ಟು ನೆಂದಷ್ಟು ನಮಗೆ ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಇವಾಗ ನಾನು ಎಲ್ಲ ಕಲಸಿಟ್ಕೊಂಡಿದ್ದೀನಿ. ಈ ಕಡೆ ಚಪಾತಿ ಹಿಟ್ಟು ಅದಕ್ಕೂ ಅಲ್ಲ, ಈ ಕಡೆ ತುಂಬ ತೆಳುವೂ ಅಲ್ಲ, ಒಂದು ಮೀಡಿಯಮ್ ಇದಕ್ಕೆ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಸೊ ನೋಡ್ಬೋದು. ಸೊ ಇದಕ್ಕೆ ನೀವು ಸ್ವಲ್ಪ ಆಯಿಲ್ ಹಾಕೋತೀನಿ ಅಂದರೂ ಕೂಡ ಹಾಕ್ಕೋಬೋದು. ಆಯಿಲ್ನ ಬಿಸಿ ಮಾಡಿಬಿಟ್ಟು ಬಿಸಿ ಆಯಿಲ್ನ ಕೂಡ ಹಾಕ್ಕೋಬೋದು. ಸೊ ಬೇಡ ಅಂದರೆ ಲಾಸ್ಟಲ್ಲಿ ಸ್ವಲ್ಪ ಆಯಿಲ್ನ ಮೇಲೆ ಹಾಗೆ ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡ್ಬೇಕಾಗತ್ತೆ. ಸೊ ಹಾಫ್ ಆನ್ ಅವರ್ ಆದಮೇಲೆ ಇದನ್ನು ತಟ್ಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ರೀತಿ ಒಂದು ಅರ್ಧ ಗಂಟೆ ಇದನ್ನು ನೆನೆಸ್ಬಿಟ್ಟು ಬಿಟ್ಬಿಡಬೇಕು. ನೆಂದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ರೊಟ್ಟಿ ತಟ್ಟೋದನ್ನು ಕೂಡ ತೋರಿಸ್ತೀನಿ. ಹಾಗೆ ಇದಕ್ಕೆ ರೊಟ್ಟಿ ತಟ್ಟೋದಕ್ಕೆ ಶೀಟ್ ಬರುತ್ತೆ, ರೊಟ್ಟಿ ಶೀಟು. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು, ಇಲ್ಲ ಬಾಳೆ ಎಲೆ, ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲ ಅಂದರೆ ನಿಮಗೆ ಏನಿರುತ್ತೆ ಸನ್ಫ್ಯೂರ್ ಆಯಿಲ್ ಶೀಟೆಲ್ಲ ಏನಿರುತ್ತೆ ಪ್ಲಾಸ್ಟಿಕ್ ಶೀಟು, ಸೊ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಪ್ಲಾಸ್ಟಿಕ್ನ ಜಾಸ್ತಿ ಯೂಸ್ ಮಾಡಬಾರ್ದು, ಬಟ್ ಅನಿವಾರ್ಯತೆ ಬೇರೆ ಏನೂ ಇಲ್ಲ ಅಂದಾಗ ಪ್ಲಾಸ್ಟಿಕ್ನೇ ಯೂಸ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ನಾನಿಲ್ಲಿ ಅದರ ಜೊತೆಗೆ ಕಡಲೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಕಡಲೆಕಾಯಿ ಚಟ್ನಿ ರೆಸಿಪಿಯನ್ನು ನಾನು ಶೇರ್ ಮಾಡ್ತಾಯಿಲ್ಲ, ಏಕೆಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಕಡಲೆ ಬೀಜ ಚಟ್ನಿ ಮಾಡುವಂಥದ್ದು. ಸೊ ಹಾಗಾಗಿ ನಾನು ಏನು receipe ನ ಶೂಟ್ ಮಾಡ್ಕೊಂಡಿಲ್ಲ. ಹಾಗೆ ಕಡಲೆ ಬೀಜನ ನಾನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಒಂದು ಜಾಸ್ತಿ ಸೀಸೋದು ಬೇಡ, ಸೊ ಸೀಸ್ಬಿಟ್ರೆ ಟೇಸ್ಟು ಹೋಗ್ಬಿಡುತ್ತೆ. ಸೊ ಮೀಡಿಯಮ್ ಆಗಿ ಒಂದು ಕಲರ್ ಬರೋವರೆಗೂ ಅದನ್ನು ಹುರ್ಕೋಬೇಕಾಗತ್ತೆ. ಸೊ ಹುರ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಆ ನಂತರ ಅದಕ್ಕೆ ನೀವು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಮತ್ತು ಬಿಟ್ಟರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡ್ರೆ ಆಗೋಯ್ತು. ಸೊ ಈಗ ನೋಡ್ಬೋದು ನಾನು ರೊಟ್ಟಿ ಚೆನ್ನಾಗಿ ನೆಂದಿತ್ತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ತಟ್ಟೋಕ್ಕೆ ಬರ್ತಾಯಿದೆ ಅಂತ. ರೊಟ್ಟಿನೂ ಕೂಡ ಚೆನ್ನಾಗಿ ಹಿಟ್ಟು ತಟ್ಟೋಕ್ಕೆ ರೆಡಿಯಾಗಿತ್ತು. ಸೊ ಈ ಕಡೆ ತವಾ ಕೂಡ ಕಾದಿತ್ತು. ಸೊ ನಾನು ಎರಡೂ ಕೂಡ ರೆಕಾರ್ಡ್ ಆಗಲಿ ಅಂದ್ಬಿಟ್ಟು ಎರಡೂ ಕೂಡ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ರೊಟ್ಟಿನೂ ಕೂಡ ತಟ್ಟಿ ಹಾಕ್ತಾಯಿದ್ದೀನಿ. ಈ ಕಡೆ ಒಂದು ಕಡೆ ಬೇಯಿಸ್ಕೊತಾ ಇದ್ದೀನಿ, ಏಕೆಂದರೆ ಒಟ್ಟಿಗೆ ಬೇಯಿಸ್ಕೊಂಡು ಒಟ್ಟಿಗೆ ರೊಟ್ಟಿನ ತಟ್ಕೊಂಡು ಕೆಲಸ ತುಂಬ ಇರುತ್ತೆ. ಸೊ ಹಾಗಾಗಿ ನಾನು ಎರಡೂ ಕೆಲಸ ಒಟ್ಟೊಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮನೇಲಿ ಏನಂದರೆ ಸ್ವಲ್ಪ ಬಿಸಿ ರೊಟ್ಟಿ, ಚಪಾತಿ, ದೋಸೆ ಏನೇ ಆದರೂ ಕೂಡ ಸ್ವಲ್ಪ ಬಿಸಿ ಇರೋದನ್ನು ತಿನ್ನೋಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಅಲ್ಲಲ್ಲೇ ಒಂದೊಂದು ರೊಟ್ಟಿನ ತಟ್ಕೊಂಡು ಇನ್ನೊಂದು ರೊಟ್ಟಿನ ಬೇಯಿಸ್ಕೊಂಡು ಹಾಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಕಡೆ ಊಟಕ್ಕೂ ಕೂಡ ಕೊಟ್ಟಿದ್ದೀನಿ ಅವ್ರಿಗೆ, ಅವರು ತಿನ್ನೋದಕ್ಕೂ ಕೂಡ ಕೊಟ್ಕೊಂಡು ಒಂದೇ ಕೈಯಲ್ಲಿ, ಎರಡೇ ಕೈಯಲ್ಲಿ ಮೂರು ಕೆಲಸ ಮಾಡಿಕೊಂಡು ಮಲ್ಟಿ ಟಾಸ್ಕ್ ಥರ. ಸೊ ಈ ರೊಟ್ಟಿ ರೊಟ್ಟಿ, ಚಪಾತಿ, ದೋಸೆ ಇದು ಮಾಡೋದಂದರೆ ಒಂಥರ ಮಲ್ಟಿ ಟಾಸ್ಕ್ ಥರ ಆಗಿಬಿಡುತ್ತೆ. ಒಂದು ಕಡೆ ಚಪಾತಿ ಆದರೆ ಒಂದು ಕಡೆ ಲಟ್ಟಿಸ್ಬೇಕು, ಒಂದು ಕಡೆ ಬೇಯಿಸ್ಬೇಕು, ಇನ್ನೊಂದು ಕಡೆ ಊಟಕ್ಕೆ ಸರ್ವ್ ಮಾಡಬೇಕು. ಸೊ ಹಾಗೆಯೇ ಈ ರೊಟ್ಟಿ ಕೂಡ ಅಷ್ಟೇ, ರೊಟ್ಟಿ ತಟ್ಟಬೇಕು, ಬೇಯಿಸಬೇಕು, ಮತ್ತು ಅವ್ರಿಗೆ ಸರ್ವ್ ಮಾಡಬೇಕು. ದೋಸೆ ಕೂಡ ಅಷ್ಟೇ, ದೋಸೆನೂ ಒತ್ತೋದೆಲ್ಲ ಏನೂ ಇರಲ್ಲ, ದೋಸೆ ಹುಯ್ಬೇಕಾಗತ್ತೆ ತವಾ ಮೇಲೆ ದೋಸೆ ಹುಯ್ದು ಬೇಯಿಸಿ ಹಾಕ್ಕೊಡ್ಬೇಕಾಗತ್ತೆ. ಸೊ ಈ ರೊಟ್ಟಿ ಚಪಾತಿ ಎಲ್ಲ ನಮಗೆ ಮಲ್ಟಿ ಟಾಸ್ಕಿಂಗ್ ಇದ್ದಂಗೆ. ಸೊ ತುಂಬಾ ಕೆಲಸ ಕೊಡುತ್ತೆ, ಬಟ್ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಹಾಗೆ ನೋಡ್ಬೋದು, ನಾನಿಲ್ಲಿ ಸನ್ಪ್ಯೂರ್ ಆಯಿಲ್ ಏನಿದೆ, ಸೊ ಆ ಆಯಿಲ್ ಕವರ್ನ ತೊಗೊಂಡು ಮಾಡ್ಕೊತಾ ಇದ್ದೀನಿ. ಸೊ ನಾನು ರೊಟ್ಟಿ ಶೀಟ್ನ ತೊಗೋಬೇಕು ಅಂತ ತುಂಬ ದಿವಸದಿಂದ ಟ್ರೈ ಮಾಡ್ತೀನಿ, ಬಟ್ ಅದು ನನಗೆಲ್ಲೂ ಸಿಗ್ತಾ ಇಲ್ಲ. ಸೊ ನೋಡೋಣ, ನೆಕ್ಸ್ಟ್ ಏನಾದರೂ ಐಟಮ್ಸ್ ತರೋಕ್ಕೆ ಡಿಮಾರ್ಟು ಇಲ್ಲ ರಿಲಯನ್ಸ್ಗೆ ಎಲ್ಲಾದರೂ ಹೋದಾಗ ತರಬೇಕು ಅಂದ್ಕೊಂಡಿದ್ದೀನಿ. ಬಟ್ ಅಲ್ಲಿ ಹೋದಾಗ ಏನು ಗೊತ್ತಾ, ಮರ್ತೇ ಹೋಗುತ್ತೆ ಸ್ನೇಹಿತರೆ, ಅದು ನೆನಪೇ ಬರಲ್ಲ. ಸೊ ನೆಕ್ಸ್ಟ್ ನಾವು ಯಾವಾಗಾದರೂ ರೊಟ್ಟಿ ಚಪಾತಿ ಎಲ್ಲ ಮಾಡ್ತೀವಲ್ಲ, ಸೊ ಆ ಟೈಮಲ್ಲಿ ನೆನಪಾಗತ್ತೆ, ಆವಾಗ ಬೇಕು ಅಂತ ಅನಿಸುತ್ತೆ. ಬಟ್ ಅಲ್ಲಿ ನಾವು ರಿಲಯನ್ಸ್ಗೆ ಡಿಮಾರ್ಟ್ಗೆಲ್ಲ ಹೋದಾಗ ಅದು ನಮಗೆ ನೆನಪೇ ಆಗಲ್ಲ. ಸೊ ಇದೊಂದೇ ಪ್ರಾಬ್ಲಮ್ ಆಗಿರೋದು. ಹಂಗೂ ಇವತ್ತು ಟ್ರೈ ಮಾಡಿದೆ ತರ್ಸೋಣ ಅಂಥೇಳಿ, ನೋಡಿ ಆದರೆ ತಗೊಂಬನ್ನಿ ಅಂತ, ಬಟ್ ಸಿಗಲಿಲ್ಲ ಅಂತ ಹೇಳಿ ಬಂದರು. ಸೊ ನೋಡ್ಬೋದು, ಫೈನಲಿ ragirotti ಮತ್ತು ಚಟ್ನಿ, ಕಡಲೆಕಾಯಿ ಚಟ್ನಿ ರೆಡಿಯಾಗಿದೆ.
Good morning friends.
ಸೊ ಹಾಗೆ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಂಡೇ ಆಗಿತ್ತು. ಸೊ ಸಂಡೇ ಒಂದು function ಇತ್ತು. ಯಜಮಾನ್ರು friend ಮನೆದು ಗೃಹಪ್ರವೇಶ ಇತ್ತು. ಸೊ ಗೃಹ ಪ್ರವೇಶಕ್ಕೆ ಹೊರಟಿದ್ದೀವಿ. ಸೊ ಯಜಮಾನ್ರು ಮತ್ತು ನನ್ನ ಮಗ ನಾರ್ಮಲ್ ಶರ್ಟನ್ನು ಹಾಕ್ಕೊಂಡಿದ್ದಾರೆ. ಐರನ್ ಮಾಡಿರೋ ಶರ್ಟನ್ನು ಅಲ್ಲೇ ಇಟ್ಕೊಂಡಿದ್ರು. ಫಂಕ್ಷನ್ಗೆ ಹೋಗೋ ಕಡೆ ಹಾಕ್ಕೊಳ್ಳೋಣ ಅಂಥೇಳಿ, ಹೋಗೋ ಮುಂದ್ಗಡೆ ಹಾಕ್ಕೊಂಡು ಹೋಗೋಣ ಅಂತ ಐರನ್ ಶರ್ಟೆಲ್ಲ ಅಲ್ಲೇ ಕಾರಲ್ಲಿ ಇಟ್ಟಿದ್ದರು. ಸೊ ನಾವಿಲ್ಲಿ ಮನೆ ಬಿಟ್ಟಾಗ ಒಂದು 11 ಗಂಟೆ ಆಗಿತ್ತು. ಸೊ 11 ಗಂಟೆ ಸುಮಾರಿಗೆ ಮನೆ ಬಿಟ್ಟು ಗೃಹಪ್ರವೇಶ ಇದ್ದಿದ್ದು ಬೆಂಗಳೂರಲ್ಲಿ. ಸೊ ಹೊರಟಿದ್ದೀವಿ. ಸೊ ಹೊರಡ್ತಾ ಭಾನುವಾರ ಅಲ್ವಾ, ಸೊ ಎದ್ದೊಳೋದೇ ಲೇಟು. ಅದರಲ್ಲೆಲ್ಲ ಈ ಫಂಕ್ಷನ್ಸ್ ಅಂತ ಅಂದ್ಬಿಟ್ರೆ ಮತ್ತೆ ರೆಡಿ ಆಗೋ ಅದರಲ್ಲೇ ಕೆಲಸ ಟೈಮ್ ಹಿಡ್ದೋಗುತ್ತೆ. ಸೊ ಹಾಗಾಗಿ ರೆಡಿ ಆಗೋಷ್ಟರಲ್ಲಿ ಟೈಮ್ ಆಗೋಗಿತ್ತು. ನಾವೇನು ತಿಂಡಿನೂ ಕೂಡ ತಿಂದಿರಲಿಲ್ಲ. ಹಾಗಾಗಿ ಅಲ್ಲಿ ಸೈಡಲ್ಲಿ ಎಲ್ಲಾದ್ರು ಹೋಟೆಲ್ ಸಿಗುತ್ತಾ ನೋಡೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಸೊ ಎಲ್ಲ ನಾನ್ ವೆಜ್ ಹೋಟೆಲ್ಲೇ ಇತ್ತು. ನಾವು ಹೋಗ್ತಿರೋದು ಸತ್ಯನಾರಾಯಣ ಪೂಜೆ, ಅಂದರೆ ಮನೆ ಗೃಹ ಪ್ರವೇಶ, ಅಲ್ಲೂ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿರ್ತಾರಲ್ವ. ಸೊ ಹಾಗಾಗಿ ನಾನ್ ವೆಜ್ ಎಲ್ಲ ಏನೂ ತಿನ್ನೋದು ಬೇಡ ಅಂದ್ಬಿಟ್ಟು ವೆಜ್ ಹೋಟೆಲ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಎಲ್ಲೂ ಸಂಡೇ ಆಗಿರೋದ್ರಿಂದ ಎಲ್ಲ ಕಡೆ ನಾನ್ ವೆಜ್ ಹೋಟೆಲ್ಲೇ ಸಿಗ್ತಾಯಿತ್ತು. ಸೊ ಫೈನಲಿ ಅಲ್ಲೊಂದು ಹೋಟೆಲ್ ಸಿಕ್ತು. ಸೊ ಅಲ್ಲಿ ಸಣ್ಣದಾಗಿ ಸಿಂಪಲ್ಲಾಗಿ ಲೈಟಾಗಿ, ಸುಮಾರು ನಾವು ತಿಂಡಿ ತಿಂದಾಗಲೇ 11 o'clock 11:30 ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಲೈಟಾಗಿ ತಿಂದ್ಕೊಂಡು ಅಲ್ಲಿಂದ ಹೊರಟಿದ್ದಾಯಿತು. ಸೊ ನಾವಿವಾಗ ಕಗ್ಲಿಪುರದ ಹತ್ರ ಹೋಗ್ತಾ ಇದ್ದೀವಿ. ಸೊ ಕಗ್ಲಿಪುರದಲ್ಲಿ ನೋಡಿದ್ವಿ ಎಲ್ಲಾದರೂ ಹೋಟೆಲ್ ಸಿಗುತ್ತಾ ಅಂತ, ಬಟ್ ಕಗ್ಲಿಪುರದಲ್ಲಿ ಸಿಗಲಿಲ್ಲ. ಹಾಗಾಗಿ ಕಗ್ಲಿಪುರದಿಂದ ಮುಂದೆ ಹಾಗೆ ಸೈಡಲ್ಲಿ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಲಾಸ್ಟಿಗೆ ನಮಗೆ ಸೋಮನಹಳ್ಳಿ ಹತ್ರ ಒಂದು ಹೋಟೆಲ್ ಸಿಕ್ತು. ಸೊ ಸರಿ ಅಲ್ಲಿ ಏನಾದ್ರು ತಿನ್ನೋಣ ಅಂತ ಹೇಳಿಬಿಟ್ಟು ಒಂದು ಇಡ್ಲಿ, ಒಂದೊಂದು ಇಡ್ಲಿ ತೊಗೊಂಡ್ವಿ. ಸೊ ಇಡ್ಲಿ ತೊಗೊಂಡು ತಿನ್ಕೊಂಡು ಹೊರಟಿದ್ದಂಥದ್ದು.
ಒಂದು ನಿಮಿಷ.
ಸೊ ಫೈನಲಿ ಒಂದು ಹೋಟೆಲ್ ಸಿಕ್ತು. ಅಲ್ಲಿ ನಾವು ಹೋಗಿ ಇಡ್ಲಿ ಸಾಂಬಾರು ತೊಗೊಂಡು ತಿಂದ್ಬಿಟ್ಟು ಹೊರಟ್ವಿ. ಎಲ್ಲರೂ ನಾರ್ಮಲ್ ಇಡ್ಲಿ ವಡೆ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬ ಟೈಮ್ ಆಗಿತ್ತಲ್ವ, ಸೊ ಖಾಲಿ ಆಗಿತ್ತು. ನಮಗೆ ಒಂದೇ ಪ್ಲೇಟ್ ಇಡ್ಲಿ ವಡೆ ಸಾಂಬಾರು ಫುಲ್ಲು ಸಿಕ್ಕಿದ್ದು. ನೆಕ್ಸ್ಟು ತಟ್ಟೆ ಇಡ್ಲಿ ಇದೆ ಅಂತ ಹೇಳಿದ್ರು. ಸರಿ, ತಟ್ಟೆ ಇಡ್ಲಿ ಅಂದರೆ ತುಂಬ ಹೆವಿ ಆಗಿಬಿಡುತ್ತೆ, ಎರಡೆಲ್ಲ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸಿಂಗಲ್ ಸಿಂಗಲ್ ನಾನು ಮತ್ತು ಯಜಮಾನ್ರು ಸಿಂಗಲ್ ಸಿಂಗಲ್ ಒಂದು ಇಡ್ಲಿನ ತಿಂದ್ವಿ. ಹಾಗೆ ನನ್ನ ಮಗನಿಗೆ ಇಡ್ಲಿ ಸಾಂಬಾರು ವಡೆ ಏನಿದೆ, ಸೊ ಅದು ನನ್ನ ಮಗನಿಗೆ ಕೊಡಿಸಿದ್ವಿ. ಸೊ ಹಾಗಾಗಿ ತಿಂದ್ಕೊಂಡು ಸೀದಾ ಗೃಹಪ್ರವೇಶಕ್ಕೆ ಹೊರಟ್ವಿ. ನಾವು ಸಾಮಾನ್ಯವಾಗಿ ಯಾವಾಗಲೇ ತಿಂಡಿಗೆ ಹೋದ್ರೂ ಕೂಡ ಸೊ ಸಾಮಾನ್ಯವಾಗಿ ಇಡ್ಲಿ ಸಾಂಬಾರೇ ಇಷ್ಟಪಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಇಡ್ಲಿ ವಡ ಸಾಂಬಾರು ಡಿಪ್ಪಿಂಗ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಇಲ್ಲಿ ನೋಡಿ ಬಂದ್ವಿ ಗೃಹ ಪ್ರವೇಶಕ್ಕೆ. ಸೊ ಗೃಹ ಪ್ರವೇಶ ಇವರು ಯಜಮಾನ್ರು ಫ್ರೆಂಡು. ಸೊ ತುಂಬ ಚೆನ್ನಾಗಿ ಮಾಡಿದರು, ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಮನೇನೂ ಕೂಡ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ, ಡೂಪ್ಲೆಕ್ಸ್ ಹೌಸ್ ಮಾಡಿದ್ದಾರೆ. ಬಟ್ ನಾನಲ್ಲಿ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಯಾಕೆಂದರೆ ತುಂಬ ಜನ ಇದ್ದರು. ಅಟ್ಲೀಸ್ಟ್ ನಾವು ಲಾಸ್ಟಲ್ಲಿ ಹೋಗಿದರೆ ವಿಡಿಯೋ ಮಾಡ್ಕೋಬೋದಿತ್ತೇನೋ, ಬಟ್ ನಾವು ಫಸ್ಟಿಗೆ ಹೋದ್ವಿ. ಒಂದು ಸುಮಾರು 12:30 1 ಗಂಟೆ ಅಷ್ಟರಲ್ಲೆಲ್ಲ ಹೋಗಿದ್ರಿಂದ ತುಂಬ ಜನ ಇದ್ದರು. ಸೊ ಹಾಗಾಗಿ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಆನಂತರ ನಮ್ಮದು ಸ್ವಲ್ಪ ಯುಗಾದಿ ಹಬ್ಬದ ಶಾಪಿಂಗ್ ಎಲ್ಲ ಇತ್ತು. ಸೊ ಅಲ್ಲೇನು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ರಾ ಕಲೆಕ್ಷನ್ ಅಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ವೀಡಿಯೋದಲ್ಲಿ ವಿಡಿಯೋ ನೋಡಿಕೊಂಡು ಅಂಗಡಿಗೆ ಹೋಗಿದ್ವಿ. ಸೊ ತುಂಬ ಅಂದರೆ ತುಂಬಾ ಆಫರ್ಸ್ ಇತ್ತು ಅಲ್ಲಿ. ಅಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ನನಗೆ ಮತ್ತು ನನ್ನ ಮಗನಿಗೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಶಾಪಿಂಗ್ ಮಾಡಿಕೊಂಡು, ಹಾಗೆ ಇವಾಗಂತೂ ತುಂಬ ಬೇಸಿಗೆ ಬಿಸಿಲು ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮನೇಲಿ ಮಡಕೆ ತೊಗೊಳ್ಳೋಣ ಅಂತ ತುಂಬ ದಿನದಿಂದ ತುಂಬ ವರ್ಷಗಳಿಂದ ಅಂದ್ಕೊಂಡು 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 ಅದು ಇವಾಗ ಕೂಡಿ ಬಂದಿದೆ. ನಾನು ಬೆಳಗ್ಗೆ ಹೋಗುವಾಗ ಹೇಳಿದ್ದೆ, ಸೊ ಮಡಕೆ ತೊಗೊಳ್ಳೋಣ ಅಂತ. ಸರಿ ತೊಗೊಳ್ಳೋಣ ಆ ಕಡೆಯಿಂದ ಬರ್ತಾ ಅಂಥೇಳಿ ಹೋಗಿದ್ವಿ. ಸೊ ಇಲ್ಲೊಂದು ಕಡೆ ಕನಕಪುರ ಬೆಂಗಳೂರು ಮೇಯ್ನ್ ರೋಡಲ್ಲಿ ಈ ರೀತಿ ಮಡಕೆ ಎಲ್ಲ ಮಾರುವಂಥ ಒಂದು ರೋಡ್ ಸೈಡಲ್ಲಿ ಮಾರ್ತಾರೆ. ಸೊ ಹಾಗಾಗಿ ಅಲ್ಲಿ ನಾವು ತೊಗೊಂಡ್ವಿ. ಸೊ ಲಾಸ್ಟ್ ಟೈಮು ಉಪ್ಪಿನ ಜಾಡಿ ಕೂಡ ಇಲ್ಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಹಾಗೆ ತುಂಬ ಅಫೋರ್ಡಬಲ್ ಪ್ರೈಸು ಕೂಡ ಅಷ್ಟೇ. ಸೊ ಹಾಗಾಗಿ ಮಡಕೆನ ತೊಗೊಂಡು ನೋಡಿ ಅದನ್ನು ಅಲ್ಲೇ ಕೂಡ ಚೆಕ್ ಮಾಡಿಸ್ತಾ ಇದ್ದೀವಿ. ಏಕೆಂದರೆ ಕೆಲವೊಂದು ಇವಾಗ ಟ್ಯಾಪ್ ಇರೋ ಅಂಥ ಮಡಕೆಗಳೆಲ್ಲ ಸಿಗ್ತಾವಲ್ವ, ಸೊ ಟ್ಯಾಪ್ ಹಾಕಿರೋವಾಗ ಏನಾದರೂ ಲೀಕೇಜ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಅಂದರೆ ಚೆಕ್ ಮಾಡಿಸ್ತಾ ಇದ್ದೀವಿ, ಎಲ್ಲಾದರೂ ಲೀಕ್ ಆಗುತ್ತಾ ಏನು ಅಂತ ಹೇಳಿ. ಸೊ ಅವರು ಕೂಡ ಚೆಕ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಈ ಬೇಸಿಗೆ ಕಾಲದಲ್ಲಿ ಅಂದರೆ ಮಡಕೆ ಕೇಳೋರೇ ಇರಲ್ಲ. ಸೊ ಈ ಬೇಸಿಗೆ ಬಂತು ಅಂದರೆ ಇದಕ್ಕೂ ಕೂಡ ರೇಟ್ ಜಾಸ್ತಿ ಆಗಿಬಿಟ್ಟಿರುತ್ತೆ. ಸೊ ಇದನ್ನು ಈ ಒಂದು ಮಡಕೆಗೆ 450 ರೂಪಾಯಿ ಏನೋ ಹೇಳಿದ್ರು. ಸೊ ಫೈನಲಿ ನಾವು 300 ರುಪೀಸ್ ಏನೋ ಕೊಟ್ಬಿಟ್ಟು ತೊಗೊಂಡು ಬಂದ್ವಿ. ಸೊ ನೋಡ್ಬೋದು ಅವರು ಕೂಡ ಹುಡುಗ ಬಂದು ಎಲ್ಲ ಚೆಕ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಏಕೆಂದರೆ ನಮ್ಮ ಒಂದು ಹಳೆಯ ಕಾಲದ ನೆನಪುಗಳು ಸೊ ಈ ಒಂದು ಮಡಕೆ ನೀರಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವರು ಒಂದು 2 ದಿವಸ ನೆನೆಸಿ ಅಂತ ಹೇಳಿದರು. 2 ಡೇಸ್ ನೀವು ಕಂಪ್ಲೀಟಾಗಿ ಅದನ್ನು ನೆನೆಸ್ಬೇಕಾಗತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ತಂದಿದ್ದ ದಿನವೇ ನೈಟು ನಾವು ಬರೋಷ್ಟರಲ್ಲಿ ಸುಮಾರು ಒಂದು 6-7 ಗಂಟೆ ಆಗಿಬಿಟ್ಟಿತ್ತು. ಸೊ ಅದನ್ನು ತಂದಾಗಲೇ ನೆನೆಸ್ಬಿಟ್ಟು ಇಟ್ಟಿದ್ದೆ. ಸೊ ಇದು ನೆಕ್ಸ್ಟ್ ಡೇ ಮಂಡೇ. ಸೊ ಇದು ನೆಕ್ಸ್ಟ್ ಡೇ ಅದನ್ನು ನೆನೆಸಿ ಇಟ್ಟು ಒಂದು 2 ಡೇಸ್ವರೆಗೂ ನಾನು ನೆನೆಸಿಟ್ಟಿದ್ದೆ. ಸೊ ಅದಾದಮೇಲೆ ಅದನ್ನು ಚೆನ್ನಾಗಿ ವಾಶ್ ಮಾಡಿ, ಕೆಲವರು ಅಂದರೆ ಏನಂತಾರೆ ಸ್ಟವ್ ಮೇಲಿಟ್ಟು ಬಿಸಿ ಮಾಡ್ತಾರೆ. ಸೊ ಬಿಸಿ ಮಾಡೋದ್ರಿಂದ ನೀರು ಕುಡಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಇದೇನಾಗಿದೆ ಪ್ರಾಬ್ಲಮ್ ಅಂದರೆ, ಟ್ಯಾಪ್ ಇದೆ ಅಲ್ವಾ, ಸೊ ಬಿಸಿ ಮಾಡಿದ್ರೆ ಆ ಟ್ಯಾಪು ಇಲ್ಲಿ ಮೆಲ್ಟ್ ಆಗಿಬಿಡುತ್ತೋ ಅನ್ನೋ ಭಯಕ್ಕೆ ನಾನು ಬಿಸಿ ಮಾಡಲಿಲ್ಲ.
ಚಿನ್ನ ಕನ್ನಡ ಕೊಡಿ ನೋಡಿ, ಈ ಬಾಳೆಹಣ್ಣು ಗುಡ್ಡೆ ಹಾಕಿದೆ.
ಬಾಳೆಹಣ್ಣು ಹಣ್ಣಾಗಿದೆ, ಬಾಳೆಹಣ್ಣು ಹಣ್ಣಾಗಿದೆ,
ಫ್ರೆಂಡ್ಸ್ ಅಂತ ಹೇಳಕ್ಕಾಗುತ್ತಾ?
ಹಣ್ಣಾಗಿದೆ. ಸ್ವೀಟ್ ಚೆನ್ನಾಗೈತೆ. ನಾನು ತಿಂದೆ ಮಧ್ಯಾಹ್ನ ಬೆಳಗ್ಗೆ.
ಅದಕ್ಕೆ ಅದು ಅಲ್ಲೇ ಅದು.
ತುಂಬ ಚೆನ್ನಾಗಿ. ಎಷ್ಟು 3 ಡೇಸ್ ಆಯ್ತಲ್ಲ ಚಿನ್ನಿ? 3 ಡೇಸ್ ಆಯಿತು. 3 ಡೇಸಲ್ಲಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಸೊ ಚೆನ್ನಾಗಿರೋದು 2 ಚಿಪ್ಪು ಅಪ್ಪ ತಗೊಂಡೋಯ್ತು ಆಫೀಸ್ಗೆ, ಆಫೀಸಲ್ಲಿ ಕೊಡ್ತೀನಿ ಅಂತ.
ಯಾಕೆ? ಅದಕ್ಕೆ ಹಿಂಗ ಹೆಂಗಿರ ಬಿಟ್ಬಿಟ್ಟು ಹೋಗ್ತವೆ. ಎಲ್ಲ ಉದುರುತ್ತಾವೆ, ಎಲ್ಲ ಉದುರುತ್ತಾವೆ,
ಚೆನ್ನಾಗಿರೋದು ತಗೊಂಡೋಯ್ತು ಅಪ್ಪ.
ಇವೆಲ್ಲ ಉದುರುತ್ತಾವೆ.
ಸೊ ಇದೊಂಥರ ಕೆಲವೊಂದು ಈ ಥರ ಬೂಸ್ಟ್ ಬಂದೈತೆ.
ಅಮ್ಮ, ಅದು ಹಪ್ಳ ಮಾಡಮ್ಮ. ಅಮ್ಮ, ಅದು ಹಪ್ಳ.
ಸೊ ಹಾಗೆ ನೋಡಿದ್ರಲ್ವ, ಬಾಳೆಹಣ್ಣು ಕೂಡ ಎಲ್ಲ ಹಣ್ಣಾಗಿತ್ತು. ಸರಿ, ಮಡಕೆ ಏನಿತ್ತಲ್ವ, ಸೊ ಮಡಕೆನೂ ಕೂಡ 2 ಡೇಸ್ ಆಗಿತ್ತು ಅದು ಇದು ಮಾಡಿ ನೆನೆಸಿಟ್ಟು. ಸೊ ಹಾಗಾಗಿ ಅದನ್ನು ಕೂಡ ಇವಾಗ ವಾಶ್ ಮಾಡ್ತಾಯಿದ್ದೀನಿ. ನನ್ನ ಮಗ ತುಂಬ ತಲಾಟೆ ಮಾಡ್ತಾನೆ. ಸೊ ಈಗಲೇ ಇಷ್ಟು, ಇನ್ನು ರಜಾ ಕೊಟ್ಬಿಟ್ರೆ ಇನ್ನೆಷ್ಟು ತಲಾಟೆ ಮಾಡ್ತಾನೋ ಗೊತ್ತಿಲ್ಲ. ಹಾಗೆ ತುಂಬ ಗಾಳಿ ಬೀಸ್ತಾಯಿತ್ತು ಸಂಜೆ ಮೇಲೆ. ಈಗ ಒಂದು 2 ದಿವಸದಿಂದ ತುಂಬ ಮೋಡ ಇದೆ ಅಲ್ವಾ, ಸೊ ತುಂಬ ಮೋಡ ಇದೆ, ಮತ್ತು ತುಂಬ ಅಂದರೆ ತುಂಬಾ ಗಾಳಿ ಬೀಸ್ತಾಯಿತ್ತು. ಸೊ ಹಾಗಾಗಿ ನೋಡ್ಬೋದು ಫುಲ್ಲು ಗಾಳಿ. ಇವಾಗ ಒಳಗಡೆ ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಅಂತ ಹೇಳಿದರು. ಸೊ ಒಳಗಡೆ ಎಲ್ಲ ಚೆನ್ನಾಗಿ ವಾಶ್ ಮಾಡಿ ಇದನ್ನು ಒಲೆಯಲ್ಲಿ ಸ್ವಲ್ಪ ಕಾಯಿಸಬೇಕು. ಸೊ ಕಾಯಿಸಿ ಅದ್ರ ಹೊಗೆ ಏನಿದೆ, ಸೊ ಒಲೆಯಲ್ಲಿ ಬೇಯಿಸೋವಂಥ ಇದೇನಿದೆ, ಸೊ ಅದ್ರ ಘಮನೇ ಒಂಥರ. ನಾವು ಚಿಕ್ಕ ಹುಡುಗಿರ ಚಿಕ್ಕ ಮಕ್ಕಳಿದ್ದಾಗೆಲ್ಲ ನಮ್ಮ ಅಜ್ಜಿ ಆ ಥರ ಮಾಡ್ತಾಯಿದ್ರು. ಸರಿ ನಾವು ಮಾಡೋಣ ಅಂಥೇಳಿ ಅಂದ್ಕೊಂಡ್ವಿ. ಬಟ್ ಅದು ಒಳಗಡೆ ಟ್ಯಾಪ್ ಇರೋದ್ರಿಂದ ಸೊ ಅದೆಲ್ಲಿ ಮೆಲ್ಟ್ ಆಗಿಬಿಡುತ್ತೋ ಅನ್ನೋ ಭಯಕ್ಕೆ ನಾನು ಒಲೆ ಮೇಲೆ ಏನೂ ಇಡಲಿಲ್ಲ. ಸೊ ಸರಿ ಹಾಗೆ ಕುಡಿಯೋಣ ಅಂತ ಹೇಳಿಬಿಟ್ಟು ಇವಾಗ ಎಲ್ಲ ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ಎಷ್ಟು ಸಲ ವಾಶ್ ಮಾಡಿದ್ರು ಆ ಮಣ್ಣು ಹೆಂಗೆ ಬರುತ್ತೆ ಅಂದರೆ, ಸೊ ಹಾಗೆ ಮಣ್ಣು ಬರುತ್ತೆ. ಅಂದರೆ ಅದು ಮಣ್ಣು ಬರ್ತಾನೆ ಇರುತ್ತೆ, ಯಾಕೆಂದರೆ ಮಣ್ಣಲ್ಲೇ ಅಲ್ವಾ ಮಾಡಿರೋದು. ಸೊ ಮಣ್ಣು ಬರ್ತಾನೆ ಇರುತ್ತೆ. ಸೊ ಒಂದು ರೇಂಜ್ವರೆಗೆ ಫಸ್ಟಿಗೆ ತುಂಬ ಮಣ್ಣು ಬಂತು, ತುಂಬ ಗಲೀಜು ಗಲೀಜು ಥರ ಬಂತು. ಸೊ ಲಾಸ್ಟಿಗೆ ಸ್ವಲ್ಪ ಸುಮಾರಾಗಿ ಮಣ್ಣು ಬರುತ್ತೆ. ಸೊ ಅಲ್ಲಿವರೆಗೂ ಒಂದು 2-3 ಸಲ ಚೆನ್ನಾಗಿ ಉಜ್ಜಿ ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಿಕೊಂಡು ನೀರು ತುಂಬಿಟ್ರೆ ಆಯಿತು. ಸೊ ಫೈನಲಿ ಇದನ್ನು ತೊಳೆದು ರೆಡಿ ಮಾಡಿದ್ದಾಯಿತು. ಸೊ ಹಾಗೆ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ನೀವು ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗೆ ನೋಡ್ಬೋದು, ಇದನ್ನು ವಾಶ್ ಮಾಡಿ ಅದೆಷ್ಟು ವಾಶ್ ಮಾಡಿದ್ರೂ ಅದು ವಾಶ್ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಸರಿ ಒಂದು ಸುಮಾರು ಒಂದು 7-8 ಸತಿ ಒಳಗಡೆ ಎಲ್ಲ ಉಜ್ಜಿ ಉಜ್ಜಿ ನಾನು ಕ್ಲೀನ್ ಮಾಡಿದ್ದಾಯಿತು. ಸೊ ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಹಂಗೇ ಬರ್ತಾಯಿದೆ, ಮತ್ತು ಅದೇ ಥರ ಮಣ್ಣು ಮಣ್ಣೇ ಬರ್ತಾಯಿದೆ. ಸರಿ ಆಮೇಲೆ ಅದೇ ಥರ ಬರುತ್ತೆ ಅಂತ ಹೇಳಿಬಿಟ್ಟು ಸರಿ ಬಿಟ್ಬಿಟ್ಟೆ ನಾನು. ಒಂದು ಸುಮಾರು ಒಂದು 4-5 ಸಲ ಒಳಗಡೆ ಎಲ್ಲ ಉಜ್ಜಿ ಉಜ್ಜಿ ತೊಳೆದಿದ್ದೀನಿ. ಫೈನಲಿ ತುಂಬ ಚೆನ್ನಾಗಿರುತ್ತೆ ಇದರ ನೀರು ಕುಡಿಯೋದಕ್ಕೆ, ತುಂಬ ಖುಷಿಯಾಗುತ್ತೆ. ಈ ಬಿಸಿಲಲ್ಲಿ ತಣ್ಣಗಿರೋ ನೀರು ಕುಡಿಯೋದು ಅಂದರೆ ಎಷ್ಟು ಖುಷಿ ಅಲ್ವಾ. ಸೊ ಫ್ರಿಜ್ ನೀರೆಲ್ಲ ಯಾರೂ ಬಳಸಬೇಡಿ ದಯವಿಟ್ಟು. ಒಂದು 300-400 ರುಪೀಸ್ಗೆಲ್ಲ ಈ ರೀತಿ ಮಡಿಕೆಗಳು ಸಿಗುತ್ತೆ, ದಯವಿಟ್ಟು ಅದನ್ನು ತಂದಿಟ್ಕೊಳ್ಳಿ. ಈ ಬೇಸಿಗೆ ಕಾಲದಲ್ಲಿ ನೀರು ಕೂಡ ತುಂಬ ತಣ್ಣಗಾಗುತ್ತೆ. ದಯವಿಟ್ಟು ಯಾರು ಫ್ರಿಜ್ ನೀರನ್ನು ಮಕ್ಕಳಿಗೂ ಕೂಡ ಕೊಡಬೇಡಿ, ಹಾಗೆ ನೀವು ಕೂಡ ಫ್ರಿಜ್ ನೀರನ್ನು ಯಾರೂ ಕುಡಿಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟೇ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you, thanks for watching.